ಕಳೆದ 9 ತಿಂಗಳುಗಳಿಂದ ಬಾಹ್ಯಾಕಾಶದಲ್ಲಿ ಸಿಕ್ಕಾಕೊಂಡಿದ್ದ ಗಗನಯಾತ್ರಿಗಳಾದ ಸುನಿತಾ ವಿಲಿಯಮ್ಸ್ ಮತ್ತು Butch Wilmore ಭೂಮಿಗೆ ಮರಳೋದ್ರ ಬಗ್ಗೆ ತುಂಬಾನೇ ಕುತೂಹಲ ಇದೆ. ಕೇವಲ 8 ದಿನಗಳ ಕಾರ್ಯಾಚರಣೆಗಾಗಿ ಜೂನ್ 6ನೇ ತಾರೀಕು ISSಗೆ ಹೋದ ಈ ಇಬ್ಬರು ಗಗನಯಾತ್ರಿಗಳು ಬಾಹ್ಯಾಕಾಶ ನೌಕೆಯಲ್ಲಿ ಹೀಲಿಯಂ ಸೋರಿಕೆಯಿಂದ 9 ತಿಂಗಳ ಕಾಲ ಅಲ್ಲೇ ಉಳಿದುಕೊಳ್ಬೇಕಾಯಿತು. ಸದ್ಯ ಸುನಿತಾ ವಿಲಿಯಮ್ಸ್ ಬಾಹ್ಯಾಕಾಶ ನಿಲ್ದಾಣಕ್ಕೆ ಬಂದ ಹೊಸ ತಂಡವನ್ನ ಖುಷಿಯಿಂದ welcome ಮಾಡಿದ್ದಾರೆ. ಕ್ರ್ಯೂ 10 ಸದಸ್ಯರನ್ನ ಸುನಿತಾ ವಿಲಿಯಮ್ಸ್ welcome ಮಾಡಿದ ದೃಶ್ಯಗಳನ್ನ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಎಕ್ಸ್ನಲ್ಲಿ ಶೇರ್ ಮಾಡಿಕೊಂಡು ಖುಷಿಯನ್ನ ವ್ಯಕ್ತಪಡಿಸಿದೆ. ಭೂಮಿಯಿಂದ ಸುಮಾರು 400 ಕಿಲೋಮೀಟರ್ ದೂರದಲ್ಲಿರೋ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಈಗ ಸಂಶೋಧನೆಯ ಹೊಸ ಅಧ್ಯಾಯವೇ ಶುರುವಾಗ್ಬಿಟ್ಟಿದೆ. ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಗಗನ ನೌಕೆಯಲ್ಲಿ NASA ಕಳುಹಿಸಿದ ಕ್ರ್ಯೂ 10 ತಂಡ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಎಂಟ್ರಿ ಕೊಟ್ಟಿದೆ. ISSನ ಪ್ರಮುಖ ಸದಸ್ಯೆ ಭಾರತೀಯ ಮೂಲದ ಸುನಿತಾ ವಿಲಿಯಮ್ಸ್ ನಿಲ್ದಾಣಕ್ಕೆ ಬಂದ ಹೊಸ ಅತಿಥಿಗಳನ್ನ ಸ್ವಾಗತ ಮಾಡಿದ್ದಾರೆ. ಕ್ರ್ಯೂ 10 ಸದಸ್ಯರನ್ನ ಸುನಿತಾ ವಿಲಿಯಮ್ಸ್ ಸ್ವಾಗತ ಮಾಡಿ ಅವರಿಗೆ ಅಪ್ಪುಗೆಯನ್ನ ಕೊಟ್ಟು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಗಗನ ನೌಕೆಯಲ್ಲಿ ಬಂದ 4 ಸದಸ್ಯರ ಕ್ರ್ಯೂ 10 ತಂಡ ಭಾನುವಾರ ಬೆಳಿಗ್ಗೆ 12:35ಕ್ಕೆ ಹ್ಯಾಚ್ ತೆರೆದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಎಂಟ್ರಿ ಕೊಡ್ತು. NASA ದ ಗಗನಯಾತ್ರಿಗಳಾದ ಆನಿ ಮೆಕ್ಲೆನ್, ನಿಕೋಲ್ ಅಯರ್ಸ್ ಮತ್ತು ಜಪಾನ್ನ ಬಾಹ್ಯಾಕಾಶ ಸಂಸ್ಥೆಯ ತಕುಯಾ ಒನಿಶಿ, ರಷ್ಯಾದ ರೋಸ್ಕಾಸ್ಮೋಸ್ನ ಕಿರಿಲ್ ಪೆಸ್ಕೋವ್ ಕ್ರ್ಯೂ 10 ಮಿಷನ್ನಲ್ಲಿದ್ದಾರೆ. ಈ ನಿಲ್ದಾಣದಲ್ಲಿರೋ ಎಕ್ಸ್ಪೆಡಿಷನ್ 72 ತಂಡದ NASA ದ Nick Hague, Don Pettit, Sunita Williams, Butch Wilmore ಮತ್ತು ರೋಸ್ಕಾಸ್ಮೋಸ್ನ Alexander Gorbunov, Alexei Ovchinin, Ivan Vagner ಅವರನ್ನ welcome ಮಾಡಿದ್ರು. ನಿಲ್ದಾಣದ ಕಮಾಂಡರ್ ಆಗಿದ್ದ ಹಿರಿಯ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಈ ಕ್ಷಣ ಬಹಳ ಸಂಭ್ರಮದಿಂದ ಕಂಡುಬಂದರು. ಇನ್ನು ಈ ಗಗನಯಾತ್ರಿಗಳಿಬ್ರು ಭೂಮಿಗೆ ಯಾವಾಗ ಬರ್ತಾರೆ ಅನ್ನೋ ಪ್ರಶ್ನೆ. NASA ಅಧಿಕಾರಿಗಳು ಮತ್ತು ಸ್ಪೇಸ್ ಎಕ್ಸ್ ಎಂಜಿನಿಯರ್ಗಳು ಈ ಇಬ್ಬರು ಗಗನಯಾತ್ರಿಗಳ ಆಗಮನಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಾಗ್ಲೆಲ್ಲ ಅನೇಕ ತಾಂತ್ರಿಕ ದೋಷ ಕಂಡು ಬರ್ತಾ ಇತ್ತು. ಹೀಗಾಗಿ ಅವರನ್ನ ಕರೆಸ್ಕೊಳ್ಳೋದು ತುಂಬಾನೇ ಲೇಟ್ ಕೂಡ ಆಯಿತು. ಅವರಿಬ್ಬರನ್ನ ಭೂಮಿಗೆ ಮರಳಿ ತರೋ ಈ ಪ್ರಯತ್ನದ ಭಾಗವಾಗಿ ಮಾರ್ಚ್ 13ರ ಬುಧವಾರ ಕ್ರ್ಯೂ 10 ಕಾರ್ಯಾಚರಣೆಯನ್ನ ಶುರು ಮಾಡೋದಕ್ಕೆ ಎಲ್ಲವೂ ರೆಡಿಯಾಯಿತು. ಆದ್ರೂ ಈ ಕಾರ್ಯಾಚರಣೆ ತಾಂತ್ರಿಕ ಸಮಸ್ಯೆಯನ್ನ ಫೇಸ್ ಮಾಡ್ತು. ಹೀಗಾಗಿ ಪ್ರಯೋಗವನ್ನ ಮತ್ತೆ ಮತ್ತೆ ಸ್ಥಗಿತ ಮಾಡಲಾಗಿತ್ತು. ಹೈಡ್ರಾಲಿಕ್ ವ್ಯವಸ್ಥೆಯಲ್ಲಿನ ಸಮಸ್ಯೆಯಿಂದ ಕ್ರ್ಯೂ 10 ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಲಾಗಿದೆ ಅಂತ NASA ತಿಳಿಸಿತ್ತು. ಈ ಮಿಷನ್ ಅನೇಕ ಸಲ ಲೇಟ್ ಆಗಿದ್ರಿಂದ ಈ ಇಬ್ಬರು ಗಗನಯಾತ್ರಿಗಳು ಯಾವಾಗ ಭೂಮಿಗೆ ವಾಪಸ್ ಬರ್ತಾರೆ ಅನ್ನೋ ಪ್ರಶ್ನೆ ಬಂತು. ಆದರೂ NASA ಇತ್ತೀಚಿನ ಅವರ ಆಗಮನದ ಬಗ್ಗೆ ಮತ್ತೊಂದು ಅಪ್ಡೇಟ್ ಅನ್ನ ಕೊಟ್ಟಿದೆ.
ಅಂದ್ಕೊಂಡ ಹಾಗೇನೆ ಮಾರ್ಚ್ 19ರಂದು ಗಗನಯಾತ್ರಿಗಳು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಹೊರಡ್ತಾರೆ ಅಂತ ಅನೌನ್ಸ್ ಮಾಡಿದೆ. ಮಾರ್ಚ್ 14ರ ಸಂಜೆ 7:03ಕ್ಕೆ ಮುಂಚಿತವಾಗಿ ಕ್ರೂ 10 ಮಿಷನ್ ಉಡಾವಣೆಯಾಗೋ ಸಾಧ್ಯತೆ ಇಲ್ಲ ಅಂತ NASA ಹೇಳಿತ್ತು. ಇದು ಟ್ರಾನ್ಸ್ಪೋರ್ಟರ್ 13 ಮಿಷನ್ ಉಡಾವಣೆಗೆ ಸಮಯ ಆಗಿದೆ. ಅಂದ್ರೆ ಈ ಸಲ ನಿಗದಿಯಂತೆ ಗಗನಯಾತ್ರಿಗಳಿಬ್ಬರನ್ನ ಭೂಮಿಗೆ ಮರಳಿ ತರೋದಕ್ಕೆ ಪ್ರಯತ್ನಗಳಾಗ್ತಾ ಇದ್ರು. ಈ ಕಾರ್ಯಾಚರಣೆಯ ಉಡಾವಣೆ ಕೆಲವು ಗಂಟೆಗಳಷ್ಟು ವಿಳಂಬವಾಗುವ ಉದ್ದೇಶದಿಂದ NASA ಇದನ್ನ ಹೇಳ್ತಾ ಇರಬಹುದು. ಟ್ರಾನ್ಸ್ಪೋರ್ಟರ್ 13 ಒಂದು ಮೀಸಲಾದ small sat ride share machine ಆಗಿದೆ. ಈ ವಿಮಾನ 74 ಪೇಲೋಡ್ಗಳನ್ನು ಹೊತ್ತೊಯ್ಯುತ್ತೆ. ಸೊ ಮಾರ್ಚ್ 14ಕ್ಕೆ ಉಡಾವಣೆಯಾಗಿರೋ ಕ್ರೂ 10 ಮಿಷನ್ ನಾಲ್ವರು ಸಿಬ್ಬಂದಿಯನ್ನ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಕರೆದೊಯ್ದಿದೆ. ಇದು ಸುನೀತಾ ಹಾಗೆ ವಿಲ್ಮೋರ್ ಅವರನ್ನ ಸುರಕ್ಷಿತವಾಗಿ ಭೂಮಿಗೆ ವಾಪಸ್ ಕರೆತರೋದಕ್ಕೆ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಸ್ಪೇಸ್ ಎಕ್ಸ್ ಬಳಸಿದ ಕ್ರೂ 9 ಕಾರ್ಯಾಚರಣೆಯೊಂದಿಗೆ ಸಂಪರ್ಕ ಸಾಧಿಸುತ್ತೆ. ಕ್ರೂ 9 ಮಿಷನ್ ಪ್ರಸ್ತುತ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿದೆ. ಇದು 4 ಆಸನಗಳನ್ನು ಹೊಂದಿತ್ತು. ಗಗನಯಾತ್ರಿಗಳಾದ ಹಾಗ್ ಮತ್ತು ಗೋರ್ಬುನೋವ್ ಅವರನ್ನ ಅದರ ಒಳಗಡೆ ಕಳುಹಿಸಲಾಯಿತು. ಸುನೀತಾ ಮತ್ತು ವಿಲ್ಮೋರ್ಗೆ ಇನ್ನೆರಡು ಆಸನಗಳನ್ನು ಮೀಸಲಿಡಲಾಗಿತ್ತು. ಈಗಾಗಲೇ ISSನಲ್ಲಿರೋ ಕ್ರೂ 9 ಕಾರ್ಯಾಚರಣೆಯಿಂದ ಸಿಬ್ಬಂದಿಯನ್ನ ಬಿಡುಗಡೆ ಮಾಡೋದಕ್ಕೆ ಕಾರ್ಯಾಚರಣೆ ಶುರುವಾಗಿದೆ. ಮಿಷನ್ ISSಗೆ ತೆರಳಿದ್ದು ಗಗನಯಾತ್ರಿಗಳು ಕ್ರೂ 10 ನೊಂದಿಗೆ ಕೆಲವು ದಿನಗಳ ಹಸ್ತಾಂತರದ ಅವಧಿಯನ್ನ ಕಂಪ್ಲೀಟ್ ಮಾಡ್ತಾರೆ. ನಂತರ ಕ್ರೂ 9 ಮೂಲಕ ಭೂಮಿಗೆ ಹಿಂತಿರುಗುತ್ತಾರೆ. ಈ ಹಸ್ತಾಂತರದ ಅವಧಿಯಲ್ಲಿ ಕ್ರೂ 10 ತಂಡ ISSನಲ್ಲಿರೋ ಸಿಬ್ಬಂದಿಯಿಂದ ತಮ್ಮ ಕೆಲಸದ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಾರೆ. ಇನ್ನು ವಾಪಸ್ ಬರೋದ್ರ ಬಗ್ಗೆ NASA ನಿರಂತರವಾಗಿ ಮಾಹಿತಿಯನ್ನ ಪಡೆದುಕೊಳ್ತಾ ಇದೆ. ನೌಕೆಯಲ್ಲಿರುವ ಗಗನಯಾನಿಗಳು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಗಗನಯಾನಿಗಳು ಅಲ್ಲಿನ ಪರಿಸ್ಥಿತಿಗೆ ಅನುಗುಣವಾಗಿ ರಿಟರ್ನ್ ಟಾರ್ಗೆಟ್ ಕೂಡ ಫಿಕ್ಸ್ ಆಗ್ತಾ ಇದೆ. ವೆದರ್ ಕಂಡೀಷನ್ ಕೂಡ ಸಹಕಾರ ಕೊಡಬೇಕಾಗಿದೆ ಅಂತ NASA ಹೇಳಿದೆ. Butch Wilmore ಹಾಗೂ ಸುನಿತಾ ವಿಲಿಯಮ್ಸ್ ಜೊತೆ NASA ದ ಗಗನಯಾನಿ ನಿಕ್ ಹೇಗ್, ರಷ್ಯಾದ ಗಗನಯಾನಿ ಅಲೆಕ್ಸಾಂಡರ್ ಗೋರ್ಬುನೋವ್ ಕೂಡ ವಾಪಸ್ಸಾಗ್ತಾರೆ. ಸುನೀತಾ ಹಾಗೆ Butch Wilmore ಅವರನ್ನ ಸುರಕ್ಷಿತವಾಗಿ ಭೂಮಿಗೆ ಕರೆದುಕೊಂಡು ಬರೋದಕ್ಕೆ ಆಪರೇಷನ್ ಶುರುವಾಗಿದೆ. ಮಾರ್ಚ್ 19ಕ್ಕೆ ಇವರಿಬ್ರು ವಾಪಸ್ ಬರ್ತಾರೆ ಅಂತ ಹೇಳಲಾಗ್ತಾ ಇದ್ರು ಕೂಡ ಈಗ NASA ಇದ್ರ ಬಗ್ಗೆ ಅಧಿಕೃತವಾಗಿ ಹೇಳಿಕೆಯನ್ನ ಕೂಡ ಕೊಟ್ಟಿದೆ. ಮಾರ್ಚ್ 18ರಂದು ಮಂಗಳವಾರ ಅಮೆರಿಕದ ಸ್ಥಳೀಯ ಕಾಲಮಾನ ಸಂಜೆ 5:57ಕ್ಕೆ ಭೂಮಿಗೆ ಕರೆತರ್ತೀವಿ ಅಂತ ಒಂದು ಬಿಗ್ ಅಪ್ಡೇಟ್ ಅನ್ನ ಕೊಟ್ಟಿದೆ. ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಈ ಸಂತಸದ ವಿಚಾರವನ್ನ ಪೋಸ್ಟ್ ಮಾಡಿರೋ NASA ತಮ್ಮ ಗಗನಯಾನಿಗಳನ್ನ ಯಶಸ್ವಿಯಾಗಿ ಕರೆತರೋ ಕೆಲಸ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಶುರುವಾಗಿದೆ ಅಂತ ಹೇಳಿದೆ. ಸೊ ಇವರಿಬ್ರೂ ಭೂಮಿಗೆ ವಾಪಸ್ಸಾಗೋ ಟೈಮ್ ಬಂದೇ ಬಿಡ್ತು. ಒಟ್ನಲ್ಲಿ 9 ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲೇ ಸಿಕ್ಕಾಕೊಂಡಿದ್ದ ಇವರಿಬ್ರು ಭೂಮಿಯ ನೋಡೋ ದರ್ಶನ ಭಾಗ್ಯ ಹತ್ತಿರವಾಗ್ತಾ ಇದೆ. ಮಂಗಳವಾರ ಅಥವಾ ಬುಧವಾರ ಇವರಿಬ್ರು ಭೂಮಿಗೆ ವಾಪಸ್ ಬರೋದು ಕನ್ಫರ್ಮ್ ಅಂತ ಈಗಾಗಲೇ ಅಧಿಕೃತ ಮಾಹಿತಿ ಸಿಕ್ಕಿರೋದ್ರಿಂದ ಈ ಮಿಷನ್ ಕಂಪ್ಲೀಟ್ ಆಗಲಿ, ಹಾಗೆ ಸಕ್ಸಸ್ ಆಗಲಿ ಅಂತ ಎಲ್ಲರೂ ಹಾರೈಸ್ತಾ ಇದ್ದಾರೆ. ಹಾಗೆ ಇಲ್ಲಿಗೆ ಬಂದ ಮೇಲೆ ಅವರ ಆರೋಗ್ಯದ ಮೇಲೆ ಒಂದಷ್ಟು ಅಡ್ಡ ಪರಿಣಾಮಗಳಾಗುತ್ತೆ, ಒಂದಷ್ಟು ಹೆಲ್ತ್ ಇಶ್ಯೂಸ್ ಆಗುತ್ತೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಬಟ್ ನೋಡೋಣ, ಇಲ್ಲಿಗೆ ಬಂದ ತಕ್ಷಣ ಅವರನ್ನ NASA ಯಾವ ರೀತಿಯಾಗಿ ಟ್ರೀಟ್ ಮಾಡುತ್ತೆ, ನಿಗಾ ಇಡುತ್ತೆ, ಅವರ ಆರೋಗ್ಯ ಸುಧಾರಿಸೋದಕ್ಕೆ ಯಾವೆಲ್ಲ ರೀತಿಯ ಕ್ರಮವನ್ನು ತೆಗೆದುಕೊಳ್ತಾರೆ, ಅದು ಕೂಡ ಒಂದಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಭೂಮಿಯ ಮೇಲೆ 9 ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲಿದ್ದ ಇವರಿಬ್ರು ಇನ್ಮುಂದೆ ಭೂಮಿಯ ವಾತಾವರಣಕ್ಕೆ ಹೇಗೆ ಅಡ್ಜಸ್ಟ್ ಆಗಿ ಸಾಮಾನ್ಯ ಜೀವನವನ್ನ ನಡೆಸ್ತಾರೆ, ಹಾಗೆ ಅಲ್ಲಿನ ಅನುಭವಗಳನ್ನ, ಅಲ್ಲಿ ಆದಂತಹ ಸಂಶೋಧನೆಗಳನ್ನ ಯಾವ ರೀತಿಯಾಗಿ ಹಂಚ್ಕೊಳ್ತಾರೆ ಅನ್ನೋದನ್ನ ಕೇಳೋದಕ್ಕೆ ಪ್ರತಿಯೊಬ್ಬರು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಸುನಿತಾ ವಿಲಿಯಮ್ಸ್ ಹಾಗೆ Butch Wilmore ಭೂಮಿಗೆ ಮರಳುವಂತಹ ಪ್ರಕ್ರಿಯೆಯ ಹಂತಗಳು ಯಾವ ರೀತಿಯಾಗಿರುತ್ತೆ ಅಂದ್ರೆ, ಆನ್ ಡಾಕಿಂಗ್ ನಡೆಸಿದಂತಹ ಅನೇಕ ಗಂಟೆಗಳಾದ ಮೇಲೆ ಬಾಹ್ಯಾಕಾಶ ನೌಕೆ ತನ್ನ ಇಂಜಿನ್ಗಳನ್ನು ಚಾಲ್ತಿಗೊಳಿಸಿ ತನ್ನ ವೇಗವನ್ನು ಕಮ್ಮಿ ಮಾಡಿ ಕಕ್ಷೆಯಿಂದ ಹೊರತೆರಳುತ್ತೆ. ಬಾಹ್ಯಾಕಾಶ ನೌಕೆಯನ್ನ ಭೂಮಿಯತ್ತ ನಿರ್ದೇಶಿಸೋದಕ್ಕೆ ಇದು ಮುಖ್ಯ ಚಲನೆ ಅಂತ ಹೇಳ್ಬೋದು. ಇನ್ನು ಬಾಹ್ಯಾಕಾಶ ನೌಕೆ ಭೂಮಿಗೆ ಮರಳ್ತಾ ಇದ್ದ ಹಾಗೆ ಅದು ಅಪಾರ ಪ್ರಮಾಣದ ಉಷ್ಣ ಮತ್ತು ಕ್ಷಿಪ್ರ ಇಳುವಿಕೆಯನ್ನ ಅನುಭವಿಸುತ್ತೆ. ವಾತಾವರಣವನ್ನ ಮರಳಿ ಪ್ರವೇಶಿಸೋ ಬಹುಮುಖ್ಯ ಹಂತದ ನಂತರ ಬಾಹ್ಯಾಕಾಶ ನೌಕೆಯ ಪ್ಯಾರಾಚೂಟ್ಗಳು ತೆರೆದುಕೊಂಡು ಲ್ಯಾಂಡಿಂಗ್ ನಡೆಸೋದಕ್ಕೂ ಮುಂಚೆ ಬಾಹ್ಯಾಕಾಶ ನೌಕೆಯ ವೇಗವನ್ನ ಕಮ್ಮಿ ಮಾಡುತ್ತೆ. ಕ್ರ್ಯೂ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆ ಸಮುದ್ರದಲ್ಲಿನ ತನ್ನ ಪೂರ್ವ ನಿಯೋಜಿತ ಇಳಿಯೋ ಸ್ಥಳದಲ್ಲಿ ಇಳಿಯುತ್ತೆ. ನಂತರ ರಕ್ಷಣಾ ತಂಡದ ಸದಸ್ಯರು ಸಿಬ್ಬಂದಿಗಳನ್ನ ರಕ್ಷಿಸ್ತಾರೆ. ಒಂದ್ ವೇಳೆ ಸಿಬ್ಬಂದಿ ಬುಧವಾರ ಬಾಹ್ಯಾಕಾಶ ನಿಲ್ದಾಣದಿಂದ ಹೊರಟ್ರೆ ಭಾರತೀಯ ಕಾಲಮಾನದಲ್ಲಿ ಮಾರ್ಚ್ 20ರ ಗುರುವಾರ ಸಮುದ್ರದಲ್ಲಿ ಇಳಿಯೋ ಸಾಧ್ಯತೆಗಳಿದೆ. ಆದರೆ ಭೂಮಿಯಲ್ಲಿ ಅವರು ಇಳಿಯೋ ನಿಖರವಾದ ಟೈಮಿಂಗ್ ಆಗಿರಬಹುದು, ಹವಾಮಾನ ಪರಿಸ್ಥಿತಿ ಆಗಿರಬಹುದು, ಲ್ಯಾಂಡಿಂಗ್ ತಾಣದ ಹೊಂದಾಣಿಕೆಗಳ ಅನುಸಾರವಾಗಿ ಅದು ಚೇಂಜ್ ಆಗಬಹುದು. ಹಿಂದಿನ ಕ್ರ್ಯೂ ಡ್ರ್ಯಾಗನ್ ಯೋಜನೆಗಳ ಪ್ರಕಾರ ನೋಡಿದ್ರೆ ಅನ್ಡಾಕಿಂಗ್ ನಡೆಸಿದ ಮೇಲೆ 12ರಿಂದ 24 ಗಂಟೆಗಳ ಅವಧಿಯಲ್ಲಿ ಬಾಹ್ಯಾಕಾಶ ನೌಕೆ ಭೂಮಿಯಲ್ಲಿ ಇಳಿಬಹುದು.